ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ. ಭದ್ರಾವತಿ ನಗರಸಭೆ ಹಣವನ್ನು ದುರುಪಯೋಗ ಪಡಿಸಿಕೊಳ್ತಾ ಇರುವ ಕಾಮಗಾರಿಗಳಿಗೆ, ಕಳಪೆ ಕಾಮಗಾರಿಗಳಿಗೆ
ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಭದ್ರಾವತಿಯ ನಗರ ಸೌಂದರ್ಯವನ್ನು ಹಾಳು ಮಾಡುತ್ತಿರುವ ಅಧಿಕಾರಿಗಳಿಗೆ, ಸಮರ್ಪಕ ಕಾರ್ಯವೈಖರಿ ಮಾಡದೆ
ಫೋನ್ ಬಿಡಿ.
ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ. ಬರೋಣ ಹಂಗೆ ಮುಂದೆ ಇವಾಗ. ನಮಸ್ಕಾರ ಬಂಧುಗಳೇ, ಕಟ್ ಮಾಡು, ಮತ್ತೆ ಮಾಡು.
ಹಾಂ.
ನಮಸ್ಕಾರ ಬಂಧುಗಳೇ, ನಾವು ದಿನಾಂಕ 27.01.2025ರಂದು ಭದ್ರಾವತಿ ನಗರಸಭೆ ಮುಂದೆ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ ತುರ್ತಾಗಿ. ಕಾರಣ ಏನು ಅಂತ ಅಂದರೆ, ಸುಮಾರು 3 ಕೋಟಿ 15 ಲಕ್ಷದ 80,000 ರೂಗಳಿಗೆ ಒಂದು ಕಾಮಗಾರಿ ಅಭಿವೃದ್ಧಿ ಪಡಿಸೋಕ್ಕೆ ಅಂತ ಹೇಳಿ ಒಂದು ಇದು ಮಾಡ್ತಾ ಇದ್ದಾರೆ. BH ರೋಡಲ್ಲಿ ಪಾದಚಾರಿ ರಸ್ತೆನ ಅಭಿವೃದ್ಧಿ ಮಾಡೋದನ್ನ ಬಿಟ್ಟು ಇವರೇ ಅಭಿವೃದ್ಧಿ ಆಗೋ ರೀತಿಯಲ್ಲಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಜನಪ್ರತಿನಿಧಿಗಳು ಪ್ರಶ್ನೆ ಮಾಡ್ತಾರೆ, ನಮ್ಮ ಅನುದಾನ ತಂದಂಥವ್ರು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ನಾವು ನೋಡ್ತಾ ಇದ್ವಿ. ಆದರೆ ಇವತ್ತವರೆಗೂ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ಸಾರ್ವಜನಿಕ ಹಿತಚಿಂತಕ ಹೊಂದಿರೋರಾಗಿರ್ಬೋದು, ಯಾರೂ ಪ್ರಶ್ನೆ ಮಾಡಲಿಲ್ಲ. ಹಾಗಾಗಿ ಕೊನೆಗೆ ನಾವು ಯಾರು ಕೇಳಿಲ್ಲ ಅಂದರೂ ಭದ್ರಾವತಿಲಿ ಕೇಳೋದಕ್ಕೆ ನಾವಿದ್ದೀವಿ ಅನ್ನೋದಕ್ಕೋಸ್ಕರ ಇವತ್ತು ನಗರಸಭೆ ಆಯುಕ್ತರ ಗಮನಕ್ಕೆ ತಂದು ಏನು ಆ ಕಾಮಗಾರಿ ನೋಡ್ತಾ ಇರ್ಬೋದು. ಪಾದಚಾರಿ ರಸ್ತೆ ಒಂದು ಕಡೆ 2 ಅಡಿ ಹಾಕ್ತಾರೆ, ಒಂದು ಕಡೆ 6 ಅಡಿ ಹಾಕ್ತಾರೆ, ಒಂದು ಕಡೆ 12 ಅಡಿ ಹಾಕ್ತಿದ್ದಾರೆ. ಏನು ಬೇಕಾಬಿಟ್ಟಿ ಹಾಕೋದಕ್ಕೆ ಇವ್ರ ಮನೆಯಿಂದ ತಂದು ಏನಾದರೂ ಮಾಡ್ತಾ ಇದ್ದಾರಾ ಕಾಮಗಾರಿನ ಅಂತ ನೋಡಿದ್ರೆ, ಅವ್ರ ಮನೆಯಿಂದ ತಂದು ಮಾಡ್ತಾರಂತ ಕಾಮಗಾರಿ ಎಲ್ಲ ದುಡ್ಡನ್ನ. ಇದು ಸಾರ್ವಜನಿಕರ ತೆರಿಗೆ ಹಣದಿಂದ ಬಂದಂಥ ಹಣದಲ್ಲಿ ಮಾಡ್ತಾ ಇರೋದು. ಹಾಗಾಗಿ ಒಂದು ಯೂನಿಫಾರ್ಮ್ ಆಗಿ ನೀಟಾಗಿ ಮಾಡಬೇಕು ಅನ್ನೋದು ಕೇಳ್ಕೊಂಡು ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಶಿವಮೊಗ್ಗ ಮಹಾನಗರ ಪಾಲಿಕೆಯವರು ಆ ಪಾದಚಾರಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ನೂರಾರು ಜನ ಓಡಾಡೋಂಥ ರಸ್ತೆ, ಸಾವಿರಾರು ಜನ ಓಡಾಡೋಂಥ ರಸ್ತೆನ ಅಭಿವೃದ್ಧಿ ಪಡಿಸಿದ್ದಾರೆ. ಯಾವ ರೀತಿಯಾಗಿ ಮಾಡಿದ್ದಾರೆ. ನಮ್ಮ ಭದ್ರಾವತಿಯಲ್ಲೂ ಅದೇ ರೀತಿಯಾಗಿ ಆ ಫುಟ್ಪಾತ್ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಮನವಿ ಆಗಿರುತ್ತೆ. ಆದರೆ ಇಲ್ಲಿ ಆ ರೀತಿಯಾಗಿ ಮಾಡ್ದಲೆ ಈ ನಾಯಿ ತಿಂದು ಕಜ್ಜಾಯ ನೋಡಿರ್ತೀರಲ್ಲ, ಆ ರೀತಿಯಾಗಿ ಕಾಮಗಾರಿಗಳು ನಡೀತಾ ಇದ್ದಾರೆ. ಆ ಕಾಸಿಗೆ ತಕ್ಕಂಗೆ ಕಜ್ಜಾಯ ಏನಾದ್ರು ಮಾಡಬೇಕು, ಆ 3 ಕೋಟಿ 15 ಲಕ್ಷದ 80,000 ರೂಪಾಯಿ ತಕ್ಕಂಗಾರು ಕಾಮಗಾರಿ ಮಾಡಬೇಕು ಅನ್ನೋದನ್ನ ಬಿಟ್ಟು ಇವ್ರಿಗೆ ಮನ್ಸಿಗೆ ಹೆಂಗೆ ಇಷ್ಟ ಬರುತ್ತೆ ಆ ರೀತಿಯಾಗಿ ಮಾಡ್ತಿದ್ದಾರೆ ಸ್ನೇಹಿತರೆ. ಇವತ್ತು ನಮ್ಮ ಮಾನ್ಯ ಏನು ಪೌರಾಯುಕ್ತರ ಗಮನಕ್ಕೆ ತಂದು ಈ ಕಾಮಗಾರಿನ ನಿಲ್ಲಿಸಿ ನೀಟಾಗಿ ಸುಂದರವಾಗಿ ಕಾಣಬೇಕು. ಫುಟ್ಪಾತ್ ರಸ್ತೆ, BH ರಸ್ತೆ, ನಮ್ಮ ಏನು ಹೊಸ ಸೇತುವೆ ರಸ್ತೆ ಆಗಿರ್ಬೋದು, ಕನಕ ಮಂಟಪ ರಸ್ತೆ ಆಗಿರ್ಬೋದು, ಇದೆಲ್ಲ ಆಗಬೇಕು ಅಂತ ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಮತ್ತು ಈ ಕಾಮಗಾರಿಗಳು ಸದ್ಯಕ್ಕೆ ಅಲ್ಲೇ ನಿಂತು ನಮ್ಮ DC ಅವ್ರ ಗಮನಕ್ಕೆ ತಂದು ನೀಟಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ರೈತ ಘಟಕದ ಅಧ್ಯಕ್ಷರಾದ ಶರತ್ ಅವರಿದ್ದಾರೆ. ಅದೇ ರೀತಿಯಾಗಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಾದ ನಾಗರಾಜ್ ಅವರಿದ್ದಾರೆ, ಸಾಮಾಜಿಕ ಹೋರಾಟಗಾರರಾದ ನಮ್ಮ ಜೊತೆ ಕಿರಣ್ ಅವರಿದ್ದಾರೆ, ಮತ್ತೆ ಅದೇ ರೀತಿಯಾಗಿ ಕಬ್ಳಿಕಟ್ಟೆ ಮಂಜುನಾಥ್, ಎಲ್ಲರೂ ಕೈ ಜೋಡಿಸಿ ಇವತ್ತು ನಮ್ಮ ಜೊತೆಗೆ ಹೋರಾಟಕ್ಕೆ ಬಂದಿದ್ದಾರೆ. ಹಾಗಾಗಿ ನಾವು ಏನು ಇವತ್ತು ಹಳೆನಗರ ಪೊಲೀಸ್ ಠಾಣೆಯವರ ವ್ಯಾಪ್ತಿಗೆ ಹೋಗಿ ಈ ರೀತಿಯಾಗಿ ನಾವು ತುರ್ತಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂತ ಇದ್ದೀವಿ ಅಂದಾಗ ನಮ್ಮ ಮನವಿಗೆ ಸ್ಪಂದಿಸಿ ಆ ಓಲ್ಡ್ ಟೌನ್ ಸ್ಟೇಷನ್ ಇಂದ ಇವತ್ತು ರಾಕೇಶ್ ಅವರಾಗಿರ್ಬೋದು ಮತ್ತೆ ನಮ್ಮ ಪೊಲೀಸ್ ಇಲಾಖೆಯಿಂದ ನಮಗೆ ರಕ್ಷಣೆ ನೀಡ್ತಾ ಇದ್ದಾರೆ. ಅವರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ವಿಡಿಯೋ ಮಾಡ್ತಿರುವಂಥ ನಮ್ಮ ತಿರುಮಲ ಚಾರಿಟಬಲ್ ಫೌಂಡೇಶನ್ ಪ್ರಶಾಂತ್ ಅವರಿಗೆ ನಮ್ಮ KRS ಪಕ್ಷದಿಂದ ಹಾಗೂ ಭದ್ರಾವತಿಯ ಸಮಸ್ತ ಜನತೆಯಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಸ್ನೇಹಿತರೆ. ನಮಸ್ಕಾರ. ಅಷ್ಟರೊಳಗಡೆ ಅವ್ರು ಜಾಸ್ತಿ ಹೊತ್ತು ಹಾಕಲ್ಲ, 2 ನಿಮಿಷ.